ನಿರ್ದೇಶಕ ಹಾಗೂ ನಿರ್ಮಾಪಕರಾದಂಥ ಗುರು ದೇಶಪಾಂಡೆ ಅವರ ಝಿ ಅಕಾಡೆಮಿ ಇನ್ಸ್ಟಿಟ್ಯೂಟ್ ಐದು ವರ್ಷಗಳಿಂದ ಹತ್ತು ಬ್ಯಾಚ್ ಕಂಪ್ಲೀಟ್ ಮಾಡಿ ಹನ್ನೊಂದನೇ ಬ್ಯಾಚ್ಗೆ ಮುನ್ನುಗ್ತಾ ಇದೆ ಹಾಗಿದ್ರೆ ಈ ಹನ್ನೊಂದನೇ ಬ್ಯಾಚ್ ನಲ್ಲಿ ಏನ್ ಸ್ಪೆಷಲ್ ಆದ ಕ್ಲಾಸಸ್ಗಳಿರುತ್ತೆ ಇರುತ್ತೆ ಹಾಗೂ ಯಾರೆಲ್ಲ ಬಂದು ಟೀಚ್ ಮಾಡ್ತಾರೆ ಅನ್ನೋದನ್ನು ಅವ್ರನ್ನೇ ಕೇಳೋಣ ಬನ್ನಿ ಶಾಶ್ವತ ಶಾಶ್ವತ ಅವರೇ ಇಲ್ಲಿ ಜಾಯ್ನ್ ನಾವು ಫಸ್ಟ್ ಏನಪ್ಪಾ ಅಂದ್ರೆ ಬರೀ ಆಕ್ಟಿಂಗ್ ಅಂದ್ರೆ ಅವ್ರು ಹೇಳ್ಕೊಡ್ತಾರೆ ಅನ್ಕೊಂಡಿದ್ವಿ ಬಟ್ ಆದ್ರೆ ಅಲ್ಲಿಂದ ನಾವು ನೋಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಬಂದಲ್ಲಿ ಗೊತ್ತಾಯ್ತು ಆಕ್ಟಿಂಗ್ ಅಂದ್ರೆ ಅದಲ್ಲ ಟು ಪಿನ್ ಯಾವ್ದೇ ಒಂದು ಎಕ್ಸ್ಪ್ರೆಷನ್ ಆದ್ರೂ ಒಂದು ಕ್ಯಾರೆಕ್ಟರ್ ಆದ್ರೆ ಅದ್ರ ಭಾವನೆ ಹೆಂಗ್ ತುಂಬಬೇಕು ಅದಕ್ಕೆ ಒಂದು ವಿಲನ್ ಆದ್ರೆ ಅದಕ್ಕೆ ಆ ರೋಲಿಗೆ ನಾವು ಭಾವನೆ ಹೆಂಗ್ ತುಂಬಬೇಕು ಅಂತ ಹೇಳ್ತಾ ಇದ್ವಿ ಹೇಳ್ಕೊಟ್ರು ನಮಗೆ ಆಮೇಲೆ ನೆಕ್ಸ್ಟು ನಮಗೆ ನಾಟಕ ಡ್ರಾಮಾ ಮಾಡಿಸಿದ್ರು ಚೋರ್ ಚರಣದಾಸ್ ಅಂತ ನವೀನ್ ಸಾನೆಹಳ್ಳಿ ಅಂತ ಅವರು ಚೆನ್ನಾಗಿ ಹೇಳ್ಕೊಟ್ರು ಅವ್ರು ನಮಗೆ ಅದರಿಂದ ನಮಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇನ್ನೂ ತುಂಬ ಜಾಸ್ತಿ ಆಯಿತು ನಾವೇನು ರೆಫರ್ ಮಾಡೋದಾದರೆ ಜಿ ಅಕಾಡೆಮಿ ಇಸ್ ದ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂದರೆ ಯುವ ಯೂತ್ಸ್ಗೆ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಏನಂದರೆ ಆಲ್ಮೋಸ್ಟ್ ಹುಡುಗಿರು ತುಂಬ ಎದರ್ತಾರೆ ಅಪ್ಪ ಅಮ್ಮ ಕೂಡ ಪೇರೆಂಟ್ಸ್ಗೂ ಹೆದರ್ತಾರೆ ಯಾಕಂದ್ರೆ ಹುಡುಗಿಗೆ ಅಷ್ಟೊತ್ತೆಲ್ಲ ಆ್ಯಕ್ಟಿಂಗಲ್ಲಿ ಕಲ್ಸೋದು ಸೇಫ್ ಅಲ್ಲ ಆ ಫೀಲ್ಡ್ ಚೆನ್ನಾಗಿಲ್ಲ ಬೇಡ ಅಂದ್ಬಿಟ್ಟು ಒಂದು ಜಾಬ್ ಮಾಡಿಸ್ತಾರೆ ಸೊ ನನ್ನ ನನ್ನ ಎಕ್ಸಾಂಪಲ್ ಅಂತ ತಗೊಂಡ್ರೆ ಸೊ ಹುಡುಗಿರ್ಗೂ ಆ ಕಲೆ ಇರುತ್ತೆ ಆ್ಯಕ್ಟ್ ಮಾಡಬೇಕು ನಾನು ಏನು ಮಾಡಬೇಕು ಸಾಧನೆ ಅನ್ನೋದು ಆ ಕಲೆ ಇರುತ್ತೆ ಸೊ ಹಾಗಾಗಿ ಹುಡುಗಿರು ಕೂಡ ಯಾವುದೇ ಪೇರೆಂಟ್ಸ್ ಇರಲಿ ಏನು ಭಯ ಪಟ್ಕೊಂಡ್ರೆ ಕ್ಲಾಸ್ ಅಟೆಂಡ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್ ಇದೆ ಅಲ್ವಾ ಸೊ ಅವ್ರ ಡ್ರೀಮ್ಗಳನ್ನ ಅದು ನಾವೇ ಕಟ್ಟಾಗ್ದಂಗೆ ಆಗುತ್ತೆ ಸೊ ಹಾಗಾಗಿ ನನಗೆ ಆ್ಯಕ್ಚುಲಿ ನಾನು ಕೂಡ ಅದೇ ಥರ ಅಂದ್ಕೊಂಡಿದ್ದೆ ಕೆಲಸ ಮಾಡ್ಕೊಂಡೇ ವರ್ಕ್ ಮಾಡ್ಕೊಂಡೇ ಇರ್ತಿದ್ದೆ ಸೊ ನನಗೆ ಅದೇ ಥರ ಫ್ಯಾಮಿಲಿ ಕೂಡ ಅದೇ ಥರ ಮಾತಾಡ್ತಿದ್ರು ಬೇಡ ನೀನು ಹೆಣ್ಮಗು ನೀನು ಏನಕ್ಕೆ ಮಾಡ್ತೀಯ ಅಂದ್ಬಿಟ್ಟು ಹೇಳ್ತಿದ್ರು ಸೊ ಹಾಗಾಗಿ ನಾನು ನಮ್ಮ ಭಾವ ಕೂಡ ಸರ್ಚ್ ಮಾಡಿಸ್ತವಾಗ ಫೇಸ್ಬುಕ್ಕಲ್ಲಿ ಸಿಕ್ಕಿದ್ದು ನನಗೆ ಜಿ ಅಕಾಡೆಮಿ ಬೆಸ್ಟ್ ಆ್ಯಕ್ಚುಲಿ ಆ್ಯಕ್ಟಿಂಗ್ ಕ್ಲಾಸ್ ಬೆಸ್ಟ್ ಅನಿಸುತ್ತೆ ಅಂದ್ಬಿಟ್ಟು ನಮ್ಮ ಭಾವ ಇದ್ರ ತಗೊಂಡ ಕರ್ಕೊಂಡ್ಬಂದು ಸೇರಿಸಿದ್ದಾರೆ ಸೊ ಅದು ಕೂಡ ಖುಷಿ ಇದೆ ಈ ಟೂ ಮಂತ್ಸ್ ಆಗಿದೆ ನಾನು ಬಂದುಬಿಟ್ಟು ಸೊ ಹಾಗಾಗಿ ಆ್ಯಕ್ಟಿಂಗ್ ಕೂಡ ತುಂಬ ಟೀಚಿಂಗ್ ಇದೆ ಮುಂದೆ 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 ಅನ್ಸ್ಕೊಂಡಿದ್ದಂದ್ರೆ ಆ್ಯಕ್ಟಿಂಗ್ ಅಂದರೆ ಸುಮ್ಮನೆ ಮಾತಾಡಬೇಕು ಅಷ್ಟೇ ಅಂತ ಅಂದ್ಕೊಂಡಿದೆ ಬಟ್ ಜೀಗೆ ಅಕಾಡೆಮಿ ಹತ್ರ ಬಂದುಬಿಟ್ಟು ಸಮ್ ಟೀಚರ್ಸ್ ಆದರೂ ಅದೇ ಥರ ಟೀಚ್ ಮಾಡ್ತಾ ಇದ್ದಾರೆ ಬಟ್ ತುಂಬ ಚೆನ್ನಾಗಿದೆ ಅದನ್ನು ತುಂಬ ಖುಷಿ ಅನಿಸುತ್ತೆ ಸೊ ಡ್ರಾಮಾ ಅಂತಲೇ ನಂಗೆ ಗೊತ್ತಿದ್ದಿಲ್ಲ ಸೊ ಡ್ರಾಮದ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ ಸೊ ಯಾವ ಪೇರೆಂಟ್ಸು ಎದರ್ದಂಗೆ ಫೀಮೇಲ್ಸ್ನ ಸೆಂಡ್ ಮಾಡೋದಕ್ಕೆ ಅವ್ರು ಹೋಗ್ ಆಗಿ ನಾನು ಕೇಳ್ಕೊಳ್ತೀನಿ ಸೊ ಎಲ್ಲ ಫೀಮೇಲ್ಸು ಟ್ರೆಂಡ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ